ಹೌದು ಗೆಳೆಯರೆ, ಚೆನ್ನೈ ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕ ಪದ್ಮಾ ಅವರು ನಲವತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳಿದ್ದ ಬ್ಯಾಗನ್ನು ಪೊಲೀಸರಿಗೆ ಒಪ್ಪಿಸಿ ಒಳ್ಳೆಯ ಪ್ರಾಮಾಣಿಕತೆ ಮೆರೆದಿದ್ದಾರೆ. ಈ ಕಾರ್ಯವನ್ನು ಮುಖ್ಯಮಂತ್ರಿ ಪ್ರಸ್ತುತ ಎಂ ಕೆ ಸ್ಟಾಲಿನ್ ಮತ್ತು ಲಲಿತಾ ಜುವೆಲ್ಲರ್ಸ್ ಮಾಲೀಕ ಎಂ ಕಿರಣ್ ಕುಮಾರ್ ಅವರು ಒಂದು ಒಳ್ಳೆಯ ಮೆಚ್ಚುಗೆಗೆ ಒಳಪಡಿಸಿದ್ದಾರೆ. ರಸ್ತೆ ಸ್ವಚ್ಛಗೊಳಿಸುವಾಗ ಸಿಕ್ಕ ಬ್ಯಾಗನ್ನು ಪದ್ಮಾ ಅವರು ತಡ ಮಾಡದೆ ಪೊಲೀಸರಿಗೆ ನೀಡಿದ್ದು, ಪೊಲೀಸರು ಪರಿಶೀಲಿಸಿ ಮಾಲೀಕ ರಮೇಶ್ ಅವರಿಗೆ ಆಭರಣಗಳನ್ನು ಹಿಂತಿರುಗಿಸಿದ್ದಾರೆ. ಸೊ ಚೆನ್ನೈ ಇತ್ತೀಚೆಗೆ ಚೆನ್ನೈ ರಸ್ತೆ ರಸ್ತೆಯಲ್ಲೂ ಕೂಡ ಪಕ್ಕದಲ್ಲಿ ಬಿದ್ದಿದ್ದ ಅಂದಾಜು ನಲವತ್ತೈದು ಲಕ್ಷ ರೂಪಾಯಿ ಮೌಲ್ಯದ ಒಡವೆಗಳಿರುವ ಬ್ಯಾಗನ್ನು ಪೊಲೀಸರಿಗೆ ಪದ್ಮಾ ಅಂತಕ್ಕಂಥ ಈ ಒಂದು ಮಹಿಳೆ ಒಪ್ಪಿಸಿರ್ತಕ್ಕಂಥ ಪ್ರಾಮಾಣಿಕತೆಗೆ ಸೊ ಮಹಾನಗರ ಪಾಲಿಕೆಯ ಈ ಒಂದು ಪದ್ಮಾ ಅವರನ್ನು ದಕ್ಷಿಣ ಭಾರತದ ಖ್ಯಾತ ಲಲಿತಾ ಜುವೆಲ್ಲರ್ಸ್ ಮಾಲೀಕ ಎಂ ಕಿರಣ್ ಕುಮಾರ್ ಅವರು ತಮ್ಮ ನಿವಾಸ ನಿವಾಸಕ್ಕೆ ಕರೆದುಕೊಂಡು ಸನ್ಮಾನ ಮಾಡಿದ್ದಾರೆ. ಪದ್ಮಾ ಅವರ ಕಾರ್ಯವನ್ನು ಮೆಚ್ಚಿಕೊಂಡಿರ್ತಕ್ಕಂಥ ತಮಿಳುನಾಡಿನ ಮುಖ್ಯಮಂತ್ರಿ ಎಂ ಕೆ ಸ್ಟಾಲಿನ್ ಅವರು ತಮ್ಮ ಕಚೇರಿಗೆ ಪದ್ಮಾ ಅವರನ್ನು ಆಮಂತ್ರಿಸಿ ಅವರಿಗೆ ಸನ್ಮಾನ ಕೂಡ ಮಾಡಿದ್ದು, ಈಗ ಲಲಿತಾ ಜುವೆಲ್ಲರ್ಸ್ ಸಂಸ್ಥೆಯ ಮಾಲೀಕರಾದ ಕಿರಣ್ ಕುಮಾರ್ ಪದ್ಮಾ ಅವರನ್ನು ತಮ್ಮ ನಿವಾಸಕ್ಕೆ ಕರೆಸಿಕೊಂಡು ಸನ್ಮಾನ ಮಾಡಿದ್ದಾರೆ. ಜೊತೆಗೆ ಅವರಿಗೆ ಹೊಟ್ಟೆ ತುಂಬ ಊಟ ಹಾಕಿ ಬಹುಮಾನ ಕೂಡ ಕೊಟ್ಟು ಕಳಿಸಿದ್ದಾರೆ. ಅದೇ ರೀತಿಯಾಗಿ ಈ ಒಂದು ಘಟನೆ ನಡೆದಿದ್ದು ಯಾವಾಗ? ಹೌದು, ಇದೇ ಜನವರಿ ಹದಿನಾಲ್ಕರಂದು ಚೆನ್ನೈನ ಟಿ ನಗರದ ಮುತ್ತಪ್ಪ ಮನ್ ಟೆಂಪಲ್ ಸ್ಟ್ರೀಟ್ನಲ್ಲಿ ಈ ಒಂದು ಘಟನೆ ನಡೆದಿದ್ದು, ಎಂದಿನಂತೆ ಮುಂಜಾನೆಯ ರಸ್ತೆಯನ್ನು ಇವರು ಸ್ವಚ್ಛಗೊಳಿಸ್ತಾ ಇದ್ದಾರೆ. ಆವಾಗ ಪದ್ಮ ಎಂಬ ಮಹಿಳೆಗೆ ಒಂದು ಚೀಲ ಸಿಗುತ್ತೆ. ಸೊ ಏನು ಎಂದು ಬ್ಯಾಗ್ ಒಂದು ಕಂಡು ಬಂದಿತ್ತು. ಇದು ಅನುಮಾನಾಸ್ಪದವಾಗಿರ್ತಕ್ಕಂಥ ಬ್ಯಾಗ್ ಆಗಿರೋದ್ರಿಂದ ಆ ಒಂದು ಬ್ಯಾಗನ್ನು ತೆರೆದು ನೋಡಿದಾಗ ಅದರಲ್ಲಿ ಪಳಪಳ ಹೊಳೆಯುವ ಅಪ್ಪಟ ಬಂಗಾರದ ಆಭರಣಗಳು ಇರ್ತವೆ. ಸೊ ಅದನ್ನು ನೋಡಿ ಅಚ್ಚರಿಗೊಂಡಿರ್ತಕ್ಕಂಥ ಪದ್ಮ ಅವರು ತಡ ಮಾಡದೆ ಆ ಬ್ಯಾಗನ್ನು ಕೊಂಡೊಯ್ದು ಪೊಲೀಸ್ ಅವರಿಗೆ ಕೊಡ್ತಾರೆ. ತನಿಖೆ ನಡೆಸಿದ ಪೊಲೀಸರು ಬ್ಯಾಗ್ನ ಅಸಲಿ ಮಾಲೀಕರನ್ನು ಪತ್ತೆ ಹಚ್ಚಿದರು ಮತ್ತು ಅವರಿಗೆ ಆಭರಣದ ಬ್ಯಾಗನ್ನು ಒಳ್ಳೆಯ ಸುರಕ್ಷಿತವಾಗಿ ಹಿಂತಿರುಗಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಆದರೆ ಆ ಒಂದು ಬ್ಯಾಗಿನ ಮಾಲೀಕರು ಯಾರು? ಹೌದು, ಈ ಬ್ಯಾಗಿನ ಮಾಲೀಕರು ಚೆನ್ನೈ ನಂಗಲಲ್ಲಿರುವ ಒಂದು ಪ್ರಖ್ಯಾತವಾಗಿರ್ತಕ್ಕಂಥ ರಮೇಶ್ ಎಂಬುವರದು. ಅವರು ತಮ್ಮ ಲಗೇಜುಗಳೊಂದಿಗೆ ಚಿನ್ನಾಭರಣದ ಬ್ಯಾಗನ್ನು ತೆಗೆದುಕೊಂಡು ಪ್ರಯಾಣ ಬೆಳೆಸಿದಾಗ ಟಿ ನಗರದ ರಸ್ತೆಯಲ್ಲಿ ಆ ಒಂದು ಬ್ಯಾಗ್ ಒಂದು ಆಕಸ್ಮಿಕವಾಗಿ ಕಳಚಿ ಬಿದ್ದಿತ್ತು. ಮನೆಗೆ ತಲುಪಿದ ನಂತರ ಆ ಒಂದು ಬ್ಯಾಗ್ ಕಳೆದು ಹೋದ ಒಂದು ಅತಾಚುರ್ಯ ರಮೇಶ್ ಅವರ ಗಮನಕ್ಕೆ ಬಂದಿದೆ. ಇದರಿಂದ ತೀವ್ರ ಗಾಬರಿಗೊಂಡಿರುವ ಅವರು ತಕ್ಷಣವೇ ಪೊಲೀಸ್ ಠಾಣೆಗೆ ಧಾವಿಸಿ ಒಂದು ದೂರು ದಾಖಲಾಗಿ ದಾಖಲಿಸಿದರು. ಸಿಕ್ಕಿರುವ ಬ್ಯಾಗ್ ಪೊಲೀಸರು ತಂದು ಒಪ್ಪಿಸಿದಾಗ ಪೊಲೀಸರ ಪರಸ್ಪರ ಮಾಹಿತಿ ವಿನಿಮಯದಿಂದ ಈ ಒಂದು ಬ್ಯಾಗಿನ ನೈಜ ಮಾಲೀಕರು ಯಾರು ಅಂತ ಅವರಿಗೆ ಗೊತ್ತಾಗಿ ಆ ಒಂದು ಬ್ಯಾಗ್ನ ಹಿಂದೆ ತಿರುಗಿಸಿದ್ದಾರೆ. ಸೊ ಏನೇ ಆಗಲಿ, ಒಂದು ಒಳ್ಳೆಯ ಪ್ರಾಮಾಣಿಕತೆಗೆ ಒಂದು ಮೂಲವಾಗಿರುವ ನಮ್ಮ ಭಾರತ ದೇಶ ಇದೇ ರೀತಿ ಮುಂದುವರೆಯಲಿ ಅಂತ ನಮ್ಮ.